ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇವತ್ತಿನ ನನ್ನ ವ್ಲಾಗ್ ಶುರು ಮಾಡ್ತಿದ್ದೀನಿ. ಇದೇ ಮೊದಲು ನನ್ನ ಕುಕ್ಕಿಂಗ್ ಚಾನಲ್ನ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ thank you so much. Welcome back to Sumashree cooking recipe. ಇವತ್ತು ನಾನು ನಿಮಗೋಸ್ಕರ ಯಾವ ರೆಸಿಪಿ ಮಾಡೋದನ್ನ ತೋರಿಸ್ತಿದ್ದೀನಿ ಅಂದರೆ, ನಮ್ಮ ಬೆಂಗಳೂರು ಫೇಮಸ್ ಬಿರಿಯಾನಿ, ಅದೇ ರೀ ದೊನ್ನೆ ಬಿರಿಯಾನಿ ಮಾಡೋದು ಹೇಗಂತೇಳಿ ತೋರಿಸ್ಕೊಡ್ತಿದ್ದೀನಿ. ನಾನಿಲ್ಲಿ ನಿಮಗೋಸ್ಕರ ಮಟನ್ ದೊನ್ನೆ ಬಿರಿಯಾನಿ ಮಾಡೋದು ಹೇಗಂತೇಳಿ ತೋರಿಸ್ಕೊಡ್ತಿದ್ದೀನಿ. ನೀವು ಬೇಕಂದರೆ ಇದೇ ಮಸಾಲೆ ಹಾಕ್ಕೊಂಡು ನಾಟಿ ಕೋಳಿ ದೊನ್ನೆ ಬಿರಿಯಾನಿನೂ ಮಾಡ್ಬೋದು, ಅಥವಾ ಬಾಯ್ಲರ್ ಕೋಳಿಲೂ ಸಹ ಬಿರಿಯಾನಿ ಮಾಡ್ಕೊಳ್ಬೋದು. ಇದೇ ಮಸಾಲೆಯಲ್ಲಿ ವೆಜ್ ಬಿರಿಯಾನಿ ಸಹ ಮಾಡ್ಕೊಳ್ಬೋದು, ತರಕಾರಿ ಹಾಕ್ಕೊಂಡು. ಬನ್ನಿ ದೊನ್ನೆ ಬಿರಿಯಾನಿ ಮಾಡೋದು ಹೇಗಂತೇಳಿ ನೋಡೋಣ. ನಾನಿಲ್ಲಿ ತೊಳೆದಿಟ್ಕೊಂಡಿರುವಂತಹ ಅರ್ಧ ಕೆ ಜಿ ಮಟನ್ನ ತೊಗೊಳ್ತಿದ್ದೀನಿ. ನಾವು ಬಿರಿಯಾನಿ ಶುರು ಮಾಡೋ ಹದಿನೈದು ನಿಮಿಷ ಮೊದಲೇ ಮಟನ್ ಮ್ಯಾರಿನೇಷನ್ ಮಾಡಿ ಇಟ್ಕೊಳ್ಬೇಕು. ಚಿಕನ್ ಆದರೂ ಸಹ ಸೇಮ್ ಮ್ಯಾರಿನೇಷನ್ ಮಾಡಿ ಇಟ್ಕೊಳ್ಬೇಕಾಗುತ್ತೆ. ಈ ಮ್ಯಾರಿನೇಷನ್ ಮಾಡೋ ಉದ್ದೇಶ ಏನಪ್ಪ ಅಂದರೆ, ಚಿಕನ್ ಉಪ್ಪು ಖಾರ ತುಂಬ ಚೆನ್ನಾಗಿ ಹಿಡ್ದಿರುತ್ತೆ. ಒಂದು ಟೇಬಲ್ ಸ್ಪೂನ್ ಅಚ್ಕಾರದ ಪುಡಿ, ಅರ್ಧ ಟೇಬಲ್ ಸ್ಪೂನ್ ಅರಿಶಿಣದ ಪುಡಿ, ಒನ್ ಟೇಬಲ್ ಸ್ಪೂನ್ ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಒನ್ ಕಪ್ ಮೊಸರು. ಇಲ್ಲಿ ನೀವು ಬೇಕಂದರೆ ವಿನಿಗರು, ನಿಂಬೆಹಣ್ಣು ಸಹ ಯೂಸ್ ಮಾಡ್ಬೋದು, ಮೊಸರನ್ನ ಸ್ಕಿಪ್ ಮಾಡ್ಕೊಳ್ಬೋದು. ಮತ್ತು ಇದಕ್ಕೆ ಮಟನ್ಗೆ ತಕ್ಕಷ್ಟು ರುಚಿ ಹಾಕ್ಕೊಳ್ತಿದ್ದೀನಿ. ಮಟನ್ ಮ್ಯಾರಿನೇಷನ್ಗೆ ಬೇಕಾಗಿರೋ ಎಲ್ಲ ಪದಾರ್ಥಗಳನ್ನು ಹಾಕ್ಕೊಂಡಾಗಿದೆ. ಇವಾಗ ಕಂಪ್ಲೀಟ್ ಇದನ್ನು ಎಲ್ಲ ಕಡೆ ಮಿಕ್ಸ್ ಮಾಡ್ಕೊಳ್ಳೋಣ. ನಾವು ಮಟನ್ ಮ್ಯಾರಿನೇಷನ್ ಮಾಡ್ಕೊಳ್ಳೋದ್ರಿಂದ ಮಟನ್ನು ಸಹ ಚೆನ್ನಾಗಿ ಉಪ್ಪು ಖಾರ ಹಿಡ್ದಿರುತ್ತೆ, ತುಂಬ ಸಾಫ್ಟಾಗಿರುತ್ತೆ. ಈಗ ಎಲ್ಲ ಮಿಕ್ಸ್ ಮಾಡ್ಕೊಂಡಾಗಿದೆ. ಈಗ ಇದನ್ನು ಕಂಪ್ಲೀಟ್ ಹದಿನೈದು ನಿಮಿಷ ರೆಸ್ಟ್ ಮಾಡೋಕ್ಕೆ ಸೈಡಿಗೆ ಇಟ್ಕೊಬಿಡೋಣ. ಈಗ ಮತ್ತೊಂದು ಬೌಲ್ನಲ್ಲಿ ಸೇಮ್ ಬಿರಿಯಾನಿ ಶುರು ಮಾಡೋಕ್ಕೂ ಮೊದಲೇ ಅಕ್ಕಿನ ನೆನೆಸಿಟ್ಕೊಬಿಡಬೇಕು. ನಾನಿಲ್ಲಿ ಅರ್ಧ ಕೆ ಜಿ ಮಟನ್ಗೆ ಅರ್ಧ ಕೆ ಜಿ ಅಕ್ಕಿನ ತೊಗೊಳ್ತಿದ್ದೀನಿ. ಮೊದಲಿಗೆ ಜಿ ಟಿ ಎಸ್ ಬುಲೆಟ್ ಮತ್ತು ಬಾಸುಮತಿ ರೈಸ್ ಮತ್ತು ಇಲ್ಲಿ ಜೀರಾ ರೈಸ್ ಸಹ ತೊಗೊಂಡಿದ್ದೀನಿ. ಇಲ್ಲಿ ಬೇಕಂದರೆ ನಾವು ದೊನ್ನೆ ಬಿರಿಯಾನಿ ಮಾಡಬೇಕಾದ್ರೆ ಕಂಪ್ಲೀಟ್ ಜೀರಾ ರೈಸ್ ಸಹ ಯೂಸ್ ಮಾಡ್ಬೋದು. ಸೇಮ್ ಹೋಟೆಲ್ ಸ್ಟೈಲಲ್ಲಿ ಇರೋ ಥರನೇ ಇರುತ್ತೆ, ಆದರೆ ನಾನಿಲ್ಲಿ ಮೂರು ಥರ ಅಕ್ಕಿನೂ ಸಹ ತೊಗೊಂಡಿದ್ದೀನಿ. ನೀವು ಬೇಕಂದರೆ ಬರೀ ಜೀರಾ ರೈಸಲ್ಲೇ ಬಿರಿಯಾನಿನ ಮಾಡ್ಬೋದು. ಈಗ ಅಕ್ಕಿನ ತೊಳೆದಿಟ್ಕೊಂಡಾಗಿದೆ, ಇದನ್ನು ಸಹ ಸೈಡ್ಗೆ ಇಟ್ಕೊಬಿಡೋಣ.
ಇವಾಗ ದೊನ್ನೆ ಬಿರಿಯಾನಿ ಅಂದ್ರೇ ಗ್ರೀನ್ ಗ್ರೀನಾಗಿರಬೇಕು ಅಲ್ವಾ? ಸೊ ಒಂದು ಕಪ್ ಪುದೀನ ಸೊಪ್ಪು ತೊಗೊಂಡಿದ್ದೀನಿ, ಮತ್ತು ಇನ್ನೊಂದು ಕಪ್ ಕೊತ್ತಂಬರಿ ಸೊಪ್ಪನ್ನ ತೊಗೊಂಡಿದ್ದೀನಿ. ಇದನ್ನು ಕಂಪ್ಲೀಟ್ ಪೇಸ್ಟ್ ಮಾಡಿ ಸೈಡ್ಗೆ ಇಟ್ಕೊಳ್ಳೋಣ. ಬಿರಿಯಾನಿ ಅಂದರೆ ಗರಂ ಮಸಾಲೆನೇ ತುಂಬ ಇಂಪಾರ್ಟೆಂಟ್. ನಾನಿಲ್ಲಿ ಎಲ್ಲ ರೀತಿ ಸ್ಪೈಸಸ್ ಐಟಮ್ನ ತೊಗೊಂಡಿದ್ದೀನಿ. ಸೊ ಇದನ್ನು ಚೆನ್ನಾಗಿ ಹುರಿದು ಕುಟ್ಟಿ ಪುಡಿ ಮಾಡ್ಕೊಳ್ತಿದ್ದೀನಿ. ಮಿಕ್ಸಿ ಸಹ ಮಾಡ್ಕೋಬೋದು, ನಾನಿಲ್ಲಿ ಕುಟ್ಟಿ ಪುಡಿ ಮಾಡ್ಕೊಳ್ತಿದ್ದೀನಿ. ಇವಾಗ ಗರಂ ಮಸಾಲ ರೆಡಿಯಾಗಿದೆ. ಬಿರಿಯಾನಿಗೆ ಗರಂ ಮಸಾಲಾನ ಹೊರಗಡೆ ಹಾಕೋ ಬದಲು ಮನೆಯಲ್ಲೇ ನಾವೇ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಬಿರಿಯಾನಿ ಮಸಾಲಾನ ರೆಡಿ ಮಾಡ್ಕೊಳ್ಳೋಣ. ಮೊದಲಿಗೆ ಒಂದೂವರೆ ಈರುಳ್ಳಿ, ಒಂಬತ್ತು ಹಸಿಮೆಣ್ಸಿಕಾಯಿ, ಟೊಮೆಟೊ, ಶುಂಠಿ, ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ. ಈಗ ಇದನ್ನೆಲ್ಲ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಬಿಡೋಣ. ದೊನ್ನೆ ಬಿರಿಯಾನಿ ಅಂದರೆ ಸ್ವಲ್ಪ ಸ್ಪೈಸಿಯಾಗಿರಬೇಕು, ಖಾರ ಖಾರವಾಗಿದ್ರೇ ಚೆಂದ. ಸೊ ಇಲ್ಲಿ ಮೆಣಸಿನ್ಕಾಯಿ ಪ್ರಮಾಣನ ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ, ನೀವು ಬೇಕಂದರೆ ಕಮ್ಮಿ ಮಾಡ್ಕೊಳ್ಬೋದು. ಇಲ್ಲಿ ಎಲ್ಲ ಪದಾರ್ಥಗಳನ್ನು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ತಿದ್ದೀನಿ. ಇವಾಗ ಮಸಾಲೆ ರೆಡಿಯಾಗಿದೆ. ಒಂದು ಬೌಲ್ಗೆ ಹಾಕ್ಕೊಬಿಡೋಣ. ಸೊ ನೋಡ್ತಿದ್ದೀರಲ್ವ, ಮಸಾಲೆನ ಒಂದು ಬೌಲ್ಗೆ ಹಾಕ್ಕೊಂಡಿದ್ದೀನಿ. ಸೊ ಇವಾಗ ಬಿರಿಯಾನಿ ಮಾಡೋಕ್ಕೆ ಶುರು ಮಾಡೋಣ. ಈಗ ಮಸಾಲೆ ಎಲ್ಲ ರೆಡಿಯಾಗಿದೆ. ಬಿರಿಯಾನಿ ಮಾಡೋದು ಹೇಗಂತೇಳಿ ಶುರು ಮಾಡಿಬಿಡೋಣ. ಮೊದಲಿಗೆ ಒಂದು ಕುಕ್ಕರ್ನಲ್ಲಿ ನಾನು ಅರ್ಧ ಕೆ ಜಿ ಮಟನ್ ತೊಗೊಂಡಿರೋದ್ರಿಂದ ಫಿಫ್ಟಿ ಎಮ್ ಎಲ್ ಆಯಿಲ್ ಹಾಕ್ಕೊಳ್ತಿದ್ದೀನಿ. ಅಂದರೆ four tablespoon sunpure oil ಹಾಕ್ಕೊಳ್ತಿದ್ದೀನಿ. ಈ ಎಣ್ಣೆ ಸ್ವಲ್ಪ ಬಿಸಿಯಾದ ನಂತರ ಇದಕ್ಕೆ ಹಚ್ಚಿಟ್ಕೊಂಡಿರುವಂತಹ ಅರ್ಧ ಈರುಳ್ಳಿ ಹಾಕ್ಕೊಳ್ತಿದ್ದೀನಿ. ಮತ್ತು ಎರಡು ಪಲಾವ್ ಎಲೆನ ಹಾಕ್ಕೊಳ್ತಿದ್ದೀನಿ. ಎಲ್ಲವೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈರುಳ್ಳಿ ಸ್ವಲ್ಪ ಕಂದು ಬಣ್ಣ ಬರೋವರೆಗೂ ಚೆನ್ನಾಗಿ ಹುರ್ಕೊಳ್ಳಿ. ಈರುಳ್ಳಿನ ಎಷ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀವಿ ಅಷ್ಟು ಚೆನ್ನಾಗಿರುತ್ತೆ. ನಂತರ ಈಗ ಮ್ಯಾರಿನೇಷನ್ ಮಾಡಿಟ್ಕೊಂಡಿರುವಂತಹ ಮಟನ್ನ ಹಾಕ್ಕೊಳ್ತಿದ್ದೀನಿ. ಇಲ್ಲಿ ಯಾವುದೇ ರೀತಿ ಅರಿಶಿನ ಪುಡಿಯನ್ನು ಸೇರಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ, ಯಾಕಂದರೆ ಈಗಾಗಲೇ ನಾನು ಮ್ಯಾರಿನೇಷನ್ ಮಾಡಬೇಕಾದ್ರೇ ಅರಿಶಿನ ಪುಡಿ ಎಲ್ಲ ಹಾಕ್ಕೊಂಡಿದ್ದೀನಿ. ಸೊ ಚೆನ್ನಾಗಿ ಕಂಪ್ಲೀಟ್ ಮಿಕ್ಸ್ ಮಾಡಿ. ಇವಾಗ ಮಟನ್ ಕುದೀತಿದೆ ಸ್ವಲ್ಪ. ಸೊ ಮಟನ್ ನೀರು ಬಿಡ್ತಿದೆ. ಈಗ ಇದಕ್ಕೆ ನಾವು ಈಗಾಗಲೇ ಹುರಿದು ಕುಟ್ಟಿ ಪುಡಿ ಮಾಡ್ಕೊಂಡಿರುವಂತಹ garam masala powder one tablespoon, ಇದಕ್ಕೆ ರುಬ್ಬಿಟ್ಕೊಂಡಿರುವಂತಹ ಮಸಾಲೆ, ಇದರ ಜೊತೆಗೇ ರುಬ್ಬಿಟ್ಕೊಂಡಿರುವಂತಹ ಕೊತ್ತಂಬರಿ ಪುದೀನ ಪೇಸ್ಟ್ನ ಸಹ ಹಾಕ್ಕೊಳ್ತಿದ್ದೀನಿ.
ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಈ ಹಸಿ ವಾಸನೆ ಹೋಗೋವರೆಗೂ ಕಂಪ್ಲೀಟ್ ಮಿಕ್ಸ್ ಮಾಡಿಕೊಂಡು ಕುದಿಯೋಕ್ಕೆ ಬಿಡಬೇಕು. ನಾವಿಲ್ಲಿ ದೊನ್ನೆ ಬಿರಿಯಾನಿ ಅಂದ್ರೇ ಕಂಪ್ಲೀಟ್ ಗ್ರೀನ್ ಗ್ರೀನ್ ಆಗಿರಬೇಕು. ಸೊ ಹಾಗಾಗಿ ಕೊತ್ತಂಬರಿ ಪುದೀನ ಸೊಪ್ಪನ್ನ ಪ್ರಮಾಣ ಜಾಸ್ತಿನೇ ಬಳಸಬೇಕಾಗತ್ತೆ. ನಾನಿಲ್ಲಿ ನಾಟಿ ಸ್ಟೈಲಲ್ಲಿ ದೊನ್ನೆ ಬಿರಿಯಾನಿ ಮಾಡಬೇಕಂತ ಹೇಳಿ ಎಲ್ಲ ಹೋಮ್ ಮೇಡೇ ಯೂಸ್ ಮಾಡ್ತಿದ್ದೀನಿ. ಯಾವುದೇ ರೀತಿ ಹೊರಗಡೆ ಪದಾರ್ಥಗಳನ್ನು, ಪ್ಯಾಕೆಟ್ ಪದಾರ್ಥಗಳನ್ನು ಯೂಸ್ ಮಾಡ್ತಿಲ್ಲ. ನೀವು ಸಹ ಹೀಗೆ ಗರಂ ಮಸಾಲೆ ಎಲ್ಲ ಕುಟ್ಟಿ ಪುಡಿ ಮಾಡಿ ಹಾಕ್ಕೊಳ್ಳೋದ್ರಿಂದ ಚೆನ್ನಾಗಿರುತ್ತೆ ಟೇಸ್ಟು. ಆ ಒಂದು ಸ್ಮೆಲ್ಲು ತುಂಬ ಚೆನ್ನಾಗಿರುತ್ತೆ, ಆ ಘಮ ಘಮ ಅನ್ನೋ ಸ್ಮೆಲ್ಲು ಅಲ್ಲೇ ಕುಟ್ಟಿ ಅಲ್ಲೇ ಪುಡಿ ಮಾಡಿ ಹಾಕೋದ್ರಿಂದ. ಇಲ್ಲಿ ಕುದೀತಿದೆ, ಕುಕ್ಕರ್ ಕ್ಯಾಪ್ನ ಕ್ಲೋಸ್ ಮಾಡ್ಕೊಬಿಡೋಣ. ನಾವಿಲ್ಲಿ ಮಟನ್ ದೊನ್ನೆ ಬಿರಿಯಾನಿ ಮಾಡ್ತಿರೋದ್ರಿಂದ ಮಟನ್ನ ಮೂರು ವಿಸಿಲ್ ಬರ್ಸ್ಕೋಬೇಕಾಗತ್ತೆ. ಚಿಕನ್ ಆದರೆ ಯಾವುದೇ ವಿಸಿಲ್ ಬರ್ಸೋ ಅವಶ್ಯಕತೆ ಇಲ್ಲ, ಸೊ ಅದು ಹಾಗೆ ಬೆಂದ್ಕೊಳ್ಳುತ್ತೆ. ಮಟನ್ ಸ್ವಲ್ಪ ಬೇಯಬೇಕಲ್ವ ಯಾವಾಗ್ಲೂ, ಹಾಗಾಗಿ ನೋಡಿ ಇವಾಗ ಕಂಪ್ಲೀಟ್ ಮಟನ್ ಕುಕ್ ಆಗಿದೆ. ನಾವಿಲ್ಲಿ ಎಲ್ಲ ಹೋಮ್ ಮೇಡ್ ಐಟಮ್ ಯೂಸ್ ಮಾಡಿರೋದ್ರಿಂದ ಆ ಫ್ಲೇವರ್, ಆ ಘಮ ಘಮ ತುಂಬ ಚೆನ್ನಾಗಿ ಬರ್ತಿದೆ. ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೋಡ್ತಾ ಇದ್ದೀರಾ ನೀವಿಲ್ಲಿ ಆ ಮಟನ್ ಕಂಪ್ಲೀಟ್ ಎಣ್ಣೆ ಅಂಶ ಬಿಟ್ಟಿದೆ. ನೀವು ತುಂಬ ಕಡೆ ಬಿರಿಯಾನಿ ತಿಂದಿರ್ತೀರ, ಮನೇಲೂ ಸಹ ಮಾಡಿರ್ತೀರ. ಆದರೆ ನೀವು ಈ ಥರ ಬಿರಿಯಾನಿ ಟ್ರೈ ಮಾಡಿ ನಿಮ್ಮ ಅಭಿಪ್ರಾಯನ ಕಮೆಂಟ್ ಸೆಕ್ಷನಲ್ಲಿ ಹಾಕೋದನ್ನ ಮರಿಬೇಡಿ. ನಾವು ಬಿರಿಯಾನಿ ಕುಕ್ಕರ್ ಕ್ಯಾಪ್ ಕ್ಲೋಸ್ ಮಾಡ್ತಿದ್ದಾಗೆ ಮತ್ತೊಂದು ಪಾತ್ರೆಯಲ್ಲಿ ಒಂದು ಕಡೆ ಬಿಸಿನೀರನ್ನ ಕುದಿಯೋಕೆ ಇಟ್ಕೊಬಿಡ್ಬೇಕು. ಸೊ ನಾವಿಲ್ಲಿ ಎಷ್ಟು ಅಕ್ಕಿ ತೊಗೊಂಡಿರ್ತೀವೋ ಅಷ್ಟೇ ಪ್ರಮಾಣದ ನೀರನ್ನ ಸೈಡಲ್ಲಿ ಕುದಿಯೋಕೆ ಇಟ್ಕೊಳ್ಳೋಣ. ಆವಾಗ ಬಿರಿಯಾನಿಗೆ ಅಕ್ಕಿ ಹಾಕಿದ ನಂತರ ನೀರು ಹಾಕ್ಬಿಟ್ರೆ ಸೊ ಬೇಗ ಬಿರಿಯಾನಿ ಕುಕ್ ಆಗುತ್ತೆ. ಹಾಗಾಗಿ ಯಾವಾಗಲೂ ಬಿಸಿನೀರನ್ನ ಇಟ್ಕೊಬಿಡಿ. ಇಲ್ಲಿ ನಾನು ನೀರನ್ನ ಹಾಕ್ಕೊಳ್ತಿದ್ದೀನಿ. ನಾನೀಗಾಗಲೇ ಹದಿನೈದು ನಿಮಿಷ ಮೊದಲೇ ಅಕ್ಕಿ ನೆನೆಸ್ಕೊಂಡಿರೋದ್ರಿಂದ ಒಂದು ಲೋಟಕ್ಕೆ ಎರಡು ಲೋಟ ನೀರು ಹಾಕ್ಕೋಬೇಕು. ಆದರೆ ನಾನಿಲ್ಲಿ ಒಂದು ಲೋಟಕ್ಕೆ ಒಂದೂವರೆ ಲೋಟ ನೀರು ಹಾಕ್ಕೊಳ್ತಿದ್ದೀನಿ. ಮತ್ತು ನಾನಿಲ್ಲಿ ಕಂಪ್ಲೀಟ್ ಒಂದು ನಿಂಬೆಹಣ್ಣಿನ ಜ್ಯೂಸನ್ನ ಸೇರಿಸ್ಕೊಳ್ತಿದ್ದೀನಿ. ನಾವು ಹೀಗೆ ನಿಂಬೆಹಣ್ಣು ಯೂಸ್ ಮಾಡೋದ್ರಿಂದ ಅಕ್ಕಿ ಹಾಕಿದಾಗ ಅನ್ನ ಕಂಪ್ಲೀಟ್ ಉದುದ್ರಾಗಿ ಇರುತ್ತೆ. ಮತ್ತು ನಾವೀಗಾಗಲೇ ಮಟನ್ ಮ್ಯಾರಿನೇಷನ್ ಮಾಡಬೇಕಾದ್ರೆ ಅದಕ್ಕೆ ಬೇಕಾದಷ್ಟು ರುಚಿ ಹಾಕ್ಕೊಂಡಿರ್ತೀವಿ. ಇವಾಗ ನಾವು ರೈಸಿಗೆ ಸಹ ರುಚಿ ಸರಿ ಹೊಂದೋ ಹಾಗೆ ರುಚಿ ನೋಡಿ ರುಚಿ ಹಾಕ್ಕೊಳ್ಬೇಕಾಗತ್ತೆ. ಈಗ ಎಲ್ಲವನ್ನು ಚೆನ್ನಾಗಿ ಕಂಪ್ಲೀಟ್ ಮಿಕ್ಸ್ ಮಾಡ್ಕೊಳ್ಳಿ. ಇದು ಒಂದು ಎರಡು ಮೂರು ಕುದಿ ಬಂದ ನಂತರ ಈಗಾಗಲೇ ತೊಳೆದಿಟ್ಕೊಂಡಿರುವಂತಹ ಅಕ್ಕಿನ ಸೇರಿಸ್ಕೊಳ್ಬೇಕು. ಈ ಅಕ್ಕಿ ಹದಿನೈದು ನಿಮಿಷ ಮೊದಲೇ ನೆಂದಿರೋದ್ರಿಂದ ನಾವಿಲ್ಲಿ ನೀರಿನ ಪ್ರಮಾಣ ನೋಡಿ ಬಳಸಬೇಕಾಗತ್ತೆ. ಈಗ ಮಸಾಲೆನೂ ಹಾಕಿರ್ತೀವಿ, ಮಸಾಲೆನೂ ನೀರಿನ ಅಂಶ ಸೇರಿರುತ್ತೆ. ಹಾಗಾಗಿ ಮತ್ತು ಮಟನ್ ಮ್ಯಾರಿನೇಷನ್ ಮಾಡಿರ್ತೀವಿ, ಅದು ನೀರಿನಂಶ ಸೇರಿರುತ್ತೆ. ಹಾಗಾಗಿ ನಾನಿಲ್ಲಿ ಒಂದು ಲೋಟ ಅಕ್ಕಿಗೆ ಎರಡು ಲೋಟ ನೀರು ತೊಗೋಬೇಕು, ಆದರೆ ಇಲ್ಲಿ ಒಂದೂವರೆ ಲೋಟ ನೀರು ತೊಗೊಳ್ತಿದ್ದೀನಿ.
ಮಟನ್ ಬಿರಿಯಾನಿ ಬೆಂದೋದರೆ ಚೆನ್ನಾಗಿರಲ್ಲ, ಅದು ಉದುದ್ರಾಗಿದ್ರೇ ಚೆಂದ. ಆದರೆ ಜ್ಯೂಸಿ ಜ್ಯೂಸಿಯಾಗೂ ಇರಬೇಕಲ್ವ, ಸೊ ನೋಡಿ ನಾವು ಹಾಕ್ಕೊಳ್ಬೇಕಾಗತ್ತೆ. ಈಗ ಚೆನ್ನಾಗಿ ಕುದಿ ಬರ್ತಿದೆ. ನಾನಿಲ್ಲಿ ಕುಕ್ಕರಲ್ಲಿ ಮಾಡ್ತಿದ್ದೀನಿ. ನೀವು ಬೇಕಂದರೆ ಪಾತ್ರೆಯಲ್ಲಿ ಮಾಡಿದ್ರೆ ಐದರಿಂದ ಎಂಟು ನಿಮಿಷ ಹೈ ಫ್ಲೇಮಲ್ಲಿ ಕುಕ್ ಮಾಡಿಕೊಂಡು ಮತ್ತೆ ಹನ್ನೆರಡರಿಂದ ಹದಿನೈದು ನಿಮಿಷ ಲೋ ಫ್ಲೇಮಲ್ಲಿ ಇಟ್ಕೋಬೇಕು. ಆವಾಗ ಕಂಪ್ಲೀಟ್ ದಮ್ಮಾಗಿ ಬಿರಿಯಾನಿ ರೆಡಿ ಆಗುತ್ತೆ. ನಾವು ತುಂಬ ಉರಿ ಕೊಟ್ಬಿಟ್ರೆ ಬಿರಿಯಾನಿ ತಳ ಕಚ್ಚೋ ಸಾಧ್ಯತೆ ಇರುತ್ತೆ, ಸೀದೋಗ್ಬಿಡುತ್ತೆ. ಇವಾಗ ಒಂದು ವಿಸಿಲ್ ಬಂದಿದೆ. ಕುಕ್ಕರಲ್ಲಿ ಮಾಡೋದ್ರಿಂದ ಒಂದು ವಿಸಿಲ್ ಕೂಗಿಸ್ಕೊಳ್ತಿದ್ದೀನಿ ನಾನಿಲ್ಲಿ. ತುಂಬ ಜನಕ್ಕೆ ಮಾಡಿದಾಗೆಲ್ಲ ಕುಕ್ಕರಲ್ಲಿ ಮಾಡೋಕ್ಕಾಗೋಲ್ಲ, ಸೊ ಪಾತ್ರೆಯಲ್ಲಿ ಮಾಡಿದಾಗ ನಾನು ಹೇಳಿದ ರೀತೀಲಿ ದಮ್ ಹಾಕ್ಕೊಳ್ಳಿ, ಸೊ ಚೆನ್ನಾಗಿರುತ್ತೆ. ಇವಾಗ ಕುಕ್ಕರ್ ತಣ್ಣಗಾಗಿದೆ, ಕುಕ್ಕರ್ ಓಪನ್ ಮಾಡೋಣ. ಬಿರಿಯಾನಿ ರೆಡಿ ಆಗಿದೆ. ಸೊ ಇದನ್ನು ಒಂದು ರೌಂಡ್ ಕಂಪ್ಲೀಟ್ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಬೇಕಾದ್ರೆ ನೋಡಿ ಮಾಡಬೇಕು, ತುಂಬ ತಿರುವಿದ್ರೆ ಅನ್ನ ಒಡೆದೋಗೋ ಚಾನ್ಸಸ್ ಇರುತ್ತೆ. ಸೊ ನಿಧಾನಕ್ಕೆ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಇದಕ್ಕೆ ಒಂದು ಟೇಬಲ್ ಸ್ಪೂನ್ ತುಪ್ಪ ಹಾಕ್ಕೊಳ್ತಿದ್ದೀನಿ. ತುಪ್ಪ ಹಾಕೊಳ್ಳೋದ್ರಿಂದ ಅದು ಎಕ್ಸ್ಟ್ರಾ ಟೇಸ್ಟ್ ಸಿಗುತ್ತೆ. ನೋಡ್ತಾ ಇದ್ದೀರಲ್ಲ, ಬಿಸಿ ಬಿಸಿ ದೊನ್ನೆ ಬಿರಿಯಾನಿ ರೆಡಿಯಾಗಿದೆ. ನಿಮ್ಮನೇಲೂ ಟ್ರೈ ಮಾಡಿ ನಿಮ್ಮ ಅಭಿಪ್ರಾಯನ ತಿಳಿಸೋದನ್ನ ಮರಿಬೇಡಿ. ಕಮೆಂಟ್ ಸೆಕ್ಷನಲ್ಲಿ ಹಾಕಿ ಹೇಗಿದೆ ಅಂತೇಳಿ ಕಮೆಂಟ್ ಸೆಕ್ಷನಲ್ಲಿ ಹಾಕೋದನ್ನ ಮರಿಬೇಡಿ. Thank you so much.